ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಬಹಳಷ್ಟು ಸ್ಟ್ರಾಂಗ್ ಆಗಿರೋ ಎವಿಡೆನ್ಸ್ಗಳು, ಅವರು ಏನೇ ಹೇಳಿದ್ರು ಕೂಡ, ಅವರು ಏನು ಹೇಳಿದ್ರು ಕೂಡ ಅದನ್ನು ಪುಷ್ಟೀಕರಿಸೋದಕ್ಕೆ ಅಂತ ಸಾಕ್ಷ್ಯಾಧಾರಗಳು ಬೇಕಾಗತ್ತೆ. ಇನ್ನು ದರ್ಶನ್ ಸಾಧನೆಯ ನೆನಪಿನ ಕಾಣಿಕೆಗಳು ಪವಿತ್ರ ಅವರ ಮನೆಯಲ್ಲಿ ಪತ್ತೆಯಾಗಿದೆ. ದರ್ಶನ್ ಅವರು ಏನು ಸಾಧನೆ ಮಾಡಿದ್ರು ಅದರ ನೆನಪಿನ ಕಾಣಿಕೆಗಳೇನು ಕೊಡ್ತಾರಲ್ವೇ, ಆ ಒಂದು ನೆನಪಿನ ಕಾಣಿಕೆಗಳು ಕೂಡ ಪವಿತ್ರ ಅವರ ಮನೆಯಲ್ಲಿ ಪತ್ತೆಯಾಗಿದೆ. ದರ್ಶನ್ ಮನೆಯಲ್ಲಿ ಇರಬೇಕಾಗಿದ್ದಂತಹ ನೆನಪಿನ ಕಾಣಿಕೆಗಳು ಪವಿತ್ರ ಅವರ ಮನೆಯಲ್ಲಿ ಪತ್ತೆಯಾಗಿದೆ. ಮನೆಯನ್ನ ತಡುಕಾಡುವಂತಹ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಪವಿತ್ರ ಅವರ ಮನೆಯಲ್ಲಿ ಸಿಕ್ಕಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ದರ್ಶನ್ ಅವರ ನೆನಪಿನ ಕಾಣಿಕೆಗಳನ್ನ ಜಪ್ತಿ ಕೂಡ ಮಾಡಿಕೊಂಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಅಂದ್ರೆ ದರ್ಶನ್ ಅವರು ಅವರ ಮನೆಗೆ ಹೋಗ್ತಾ ಇದ್ರು, ಅವರಿಗೂ ಅವರಿಗೂ ಸಂಬಂಧ ಇತ್ತು ಅನ್ನುವಂಥದ್ದನ್ನ ಪುಷ್ಟೀಕರಿಸೋದಕ್ಕೆ ಅಂತ ಅಧಿಕಾರಿಗಳು ಸಾಕ್ಷ್ಯಾಧಾರಗಳನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಹಲವಾರು ಕಾರ್ಯಕ್ರಮಗಳ ನೆನಪಿನ ಕಾಣಿಕೆಗಳನ್ನ ಹಾಗೂ ಪ್ರಶಸ್ತಿಗಳನ್ನ ಪೊಲೀಸ್ ಅಧಿಕಾರಿಗಳು, ತನಿಖಾಧಿಕಾರಿಗಳು ಜಪ್ತಿ ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಕಾಟೇರ ಚಿತ್ರದ 50ನೇ ದಿನದ ನೆನಪಿನ ಕಾಣಿಕೆ ದರ್ಶನ್ ಅವರಿಗೆ ನೀಡಲಾಗಿತ್ತು, ಅದು pavitragowda ಅವರ ಮನೆಯಲ್ಲಿ ಪತ್ತೆಯಾಗಿದೆ. ಇನ್ನು ಮೆಜೆಸ್ಟಿಕ್ ಚಿತ್ರದ 20ನೇ ವರ್ಷದ ನೆನಪಿನ ಕಾಣಿಕೆ ಕೂಡ pavitragowda ಅವರ ಮನೆಯಲ್ಲಿ ಪತ್ತೆಯಾಗಿದೆ. ಈ ಎಲ್ಲ ನೆನಪಿನ ಕಾಣಿಕೆಗಳನ್ನ ಹಾಗೂ ಪ್ರಶಸ್ತಿಗಳನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ.